ನಮಸ್ಕಾರ. news18.comನ ಆರ್ಟಿಕಲ್ನಲ್ಲಿ ಒಂದು ಭಯಾನಕವಾದ ಹೊಸ ಸೈಬರ್ ಕ್ರೈಮ್ನ ಬಗ್ಗೆ ಓದಿದೆ. ಈ ಆರ್ಟಿಕಲ್ನ ಪ್ರಕಾರ ನಮಗೊಂದು ಕರೆ ಬರ್ತದೆ. ಹೆಲ್ತ್ ಡಿಪಾರ್ಟ್ಮೆಂಟ್ನ ಸರ್ವೆ ಅಂತೇಳಿ ಹೇಳಿಕೊಂಡು ಕರೆ ಮಾಡ್ತಾರೆ. ಮತ್ತೆ ಹೇಳ್ತಾರೆ, ಕೋವಿಡ್ನ ಟೈಮ್ನಲ್ಲಿ ನೀವು ಕೋವಿಡ್ ವ್ಯಾಕ್ಸಿನೇಷನ್ ಅನ್ನು ತಕೊಂಡಲ್ಲಿ ಒಂದನ್ನು ಕ್ಲಿಕ್ ಮಾಡಿ, ಇಲ್ಲದಿದ್ರೆ ಎರಡನ್ನು ಕ್ಲಿಕ್ ಮಾಡಿ ಅಂತೇಳಿ. ಅಕಸ್ಮಾತ್ ನಾವು ಅವ್ರದ್ದು ಮಾತಿಗೆ ಯಾಮಾರಿ ಒಂದು ಅಥವಾ ಎರಡು ನಂಬರನ್ನು ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಮೊಬೈಲ್ ಎಂಟೈರ್ ಆಗಿ ಹ್ಯಾಕ್ ಆಗ್ತದೆ, ನಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಖಾಲಿ ಆಗ್ತದೆ. ಈ ಆರ್ಟಿಕಲ್ನಲ್ಲಿ ಡೆಲ್ಲಿಯ ಸೈಬರ್ ಕ್ರೈಮ್ ಎಕ್ಸ್ಪರ್ಟ್ಸ್ ಕೂಡ ಇದನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅದರಿಂದ ಇಂಥ ಕರೆ ಏನಾದರೂ ನಿಮಗೆ ಬಂದ್ರೆ ಇಮಿಡಿಯೇಟ್ ಆಗಿ ಕಾಲ್ ಕಟ್ ಮಾಡಿ, ಯಾವುದೇ ಕಾರಣಕ್ಕೂ 1 ಅಥವಾ 2 ಡಯಲ್ ಮಾಡಬೇಡಿ. ಅದೇ ರೀತಿ ಈ ಸಂದೇಶವನ್ನು ನಿಮ್ಮ ಎಲ್ಲ ಸ್ನೇಹಿತರೊಡನೆ ಶೇರ್ ಮಾಡಿ, ಎಲ್ಲರನ್ನು ಎಚ್ಚರಿಸೋಣ. ಅಂಡ್ ಇಂಥ ಹೆಚ್ಚಿನ ಅವೇರ್ನೆಸ್ ವಿಡಿಯೋಗಳಿಗಾಗಿ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ Karthik S kateel ಅಂತೇಳಿ ಟೈಪ್ ಮಾಡಿ. ಧನ್ಯವಾದಗಳು.